ಸರ್, ಇಲ್ಲಿ ಈ ಏರಿಯಾದಾಗ ನೀರಿನ ಸಮಸ್ಯೆ ಸ್ವಲ್ಪ ಇತ್ತು. ಅದಕ್ಕೆ ನಾವೇನು ಮಾಡಿದೆ, ಇಮಿಡಿಯೇಟ್ ಆಗಿ ಇಲ್ಲೊಂದು ಈ ಓಣಿದಾಗ ಒಂದು ಹೊಸ ಬೋರ್ ಹಾಕಿಸಿ ಇದಕ್ಕೆ 2 ಲಕ್ಷ ಖರ್ಚು ಬಂತು ಸರ್. ಇದು ಮತ್ತು ಸ್ವಲ್ಪ ಎಲ್ಲ ರಿಪೇರ್ಸ್ ಎಲ್ಲ ಇತ್ತು. ಅದಾದ್ಮೇಲೆ ಮತ್ತೆ 1 ಲಕ್ಷ ಕೊಟ್ಟು ನಾವು ಇದಕ್ಕೆ ಎಲ್ಲ ಪೂರೈಸಕ್ಕೆ ಕೂರಿಸ್ಬೋದು, ಮೋಟ್ರು ಎಲ್ಲನೇ ಕೂರಿಸಿದ್ದೇವೆ.
ಈಗ ಎಷ್ಟು ತಿಂಗಳಾಯ್ತು ಮೇಡಮ್ ಇದು?
ಅವ ಅಂದ್ರೆ ಕಂಬಕ್ಕ ನಾಲಿ ಸಾಫ್ ಮಾಡತ್ತಾರ ಕ್ಲೀನು. ಹಾಂ, ಈ ರೋಡಾಗ ಎಷ್ಟು ದಿವಸ ಆಯಿತು? ಹಾಂ, ಮಾಡತ್ತಾರ ಮೇಡಮ್ ವರ್ಕ್ ಅದು ಕೆಲಸ ಅದು. ಹಾಂ.
24 ಅವರ್ಸ್ ಬರ್ತಾವ. ಜನ ಏನು ಮಾಡ್ತಾರ್ರಿ, ತುಂಬ್ಕೋತಾರ್ರಿ. ತುಂಬ್ಕೊಂಡು ನಳ ಬಂದ್ ಮಾಡಲ್ರಿ. ಆ ನಾಲ್ಯಾಗ ಬಿಡ್ತಾರ್ರಿ, ಇಲ್ಲ ರೋಡಿನ ಮೇಲೆ ಬಿಡ್ತಾರ. ಮತ್ತು ಬಟ್ಟಿ ಒಗ್ಯೋದು ರೋಡಿನ ಮೇಲೆ ಮಾಡ್ತಾರ. ಎಲ್ಲ ರೋಡಿನ ಮೇಲೆ ಮಾಡ್ತಾರ್ರಿ. ಹಂಗಾಗಿ ರೋಡ್ ಭೀ ಹಾಳಾಲತ್ತವ್ರಿ, ನಾಲಿಗಳು ಭೀ ಹಾಳಾಲತ್ತಾವ.
ಲೈಟ್ಸ್ ಅವು ಹಾಕ್ಯಾರಂತ್ರಿ ನೀವು?
ಹಾಂ, ಲೈಟ್ಸ್ ಅವ್ರಿ ಸರ್.
ಅಂದ್ರೆ ಈಗ ಪ್ರೆಸೆಂಟ್ ನಿಮ್ಗೆ ಏನೂ ಸಮಸ್ಯೆ ಇಲ್ಲ?
ನಮ್ಗೆ ಒಂದೇ ಸಮಸ್ಯೆ ರೀ ಸರ್, ಈ ನಾಲಿ ಇಷ್ಟ. ಯಾಕಂದ್ರೆ ಎಲ್ಲ ಕಡೆ ಸೆಪ್ಟಿಕ್ ಟ್ಯಾಂಕ್ ನೀರು ಇಲ್ಲೇ ಬರ್ತಾವ್ರಿ. ಅದ್ರ ಮೇಲೆ ಏನು ಮಾಡ್ತಾರೆ ಸರ್, ಮನೆಗಿನ ಕಸರ ಕಚರ ತಂದು ನಾಲೆಗೆ ಹೋಗ್ಬಿಡ್ತಾರೆ. ಅದೊಂದು.
ಇದು ನಾಲಿ ಎಷ್ಟು ದಿವ್ಸಕ್ಕೆ ಒಂದ್ಸಲ?
ತಿಂಗ್ಳಿಗೆ ಒಂದ್ಸಲ ತೆಗ್ಸಾರ್ರಿ ಅವಾಗ. ಸರ್, ಎಷ್ಟು ಸಲ ತೆಗೆದು ಬಿ ನಾವು ಭೀ ನೀಟ್ ಇಕ್ಕೋಬೇಕಲ್ಲ ರೀ.
ಇವಾಗ
ನಮ್ಮ ಸುತ್ತ ಇರ್ತದ, ನಾವು ಭೀ ನೀಟ್ ಇಕ್ಕೋಬೇಕು. ಅವ್ರ ಕೆಲಸ ಅವ್ರು ಪಡ್ತಾರೆ.
ಇಲ್ಲ, ಪಂಚಾಯತಿಂದ ಬಂದ್ರೆ ಈಗ ತೆಗೆಲ್ದು ಎಷ್ಟು ತಿಂಗಳಾಯ್ತು?
ತೆಗಿತಾರ್ರಿ ಸರ್. ಒಂದು 2 ತಿಂಗಳಾಯ್ತನ್ರಿ ಸರ್, ಅಷ್ಟೇ.
ನಾನು ವಿಜಯಶೀಲಾ ಎಸ್ ಅಂತ. ನಾನು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಲ್ಲಿ ಗ್ರಾಮ ಪಂಚಾಯತ್ ಆಣದೂರಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಕಳೆದ ಕೆಲವು ದಿನಗಳಿಂದ ಮೆಂಬರ್ಸು ನನ್ನ ಬಗ್ಗೆ ನನಗೆ ಇಲ್ಲ ಸಲ್ಲದಂಥ ಒಂದು ಸುಳ್ಳು ಆರೋಪಗಳ ಪಟ್ಟಿನೇ ಒಂದು ದೊಡ್ಡದಾಗಿ ಮಾಡಿ ಈಗಾಗಲೇ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ನಾನು ಅವರು ಶ್ರೀನಿವಾಸ್ ರೆಡ್ಡಿ ಅವರು ಏನು ನನ್ನ ಮೇಲೆ ಆಪಾದನೆಗಳು, ಸುಳ್ಳು ಆರೋಪಗಳು ಹಚ್ಚಾರಲ್ರಿ, ಅದಕ್ಕೆ ಇವತ್ತು ನಾನು ಕ್ಲಾರಿಫಿಕೇಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದು, ಈಗ ಅವ್ರೇನು ಹೇಳ್ತಾರೆ, ಡೆತ್ ಸರ್ಟಿಫಿಕೇಟ್ ಮಾಡ್ಕೊಡ್ಲಕ್ಕ 5,000 ರೂಪಾಯಿ ತೊಗೊಲತ್ತಾರ ಪಿಡಿಓ ಅಂತ ಹೇಳ್ತಾರೆ. ಬಟ್ ನನ್ನ ಡಾಂಗಲಿಂದ ಇದುವರೆಗೆ ನಾನು ಯಾರಿಗೂ ಡೆತ್ ಸರ್ಟಿಫಿಕೇಟ್ ನಾನು ಇಶ್ಯೂನೇ ಮಾಡಿಲ್ಲ. ಆಮೇಲೆ ಅದು ನನ್ನ ಅಧಿಕಾರ ವ್ಯಾಪ್ತಿಗೆ ಅದು ಬರೋದಿಲ್ಲ, ಒಂದನೇದ್ರಿ. ಆಮೇಲೆ ಎರಡನೇದು ಏನಂದ್ರೆ, ಕಳೆದ 6 ತಿಂಗಳಿಂದ GB meeting ಆಗಿಲ್ಲ ಅಂತ ಹೇಳ್ತಾರೆ. ಬಟ್ ನಮ್ಮ ಹತ್ರ ನೋಡ್ರಿ, ನಾವು ಜುಲೈ 11ನೇ ತಾರೀಕಿಗೆ ನಾವು GB meeting success ಮಾಡಿದ್ದೀವಿ. ಅದಾದಮೇಲೆ ನಾವು 30 ಸೆಪ್ಟೆಂಬರ್ಗೆ ನಾವು ನೋಟಿಸ್ ಜನ್ರೇಟ್ ಮಾಡಿದಾಗ ಆನ್ಲೈನ್ ಡೇಟ್ ಏನು ತೊಗೋತು ಅಂದ್ರೆ 13ನೇ ತಾರೀಕು ತೊಗೋತು. ಅವಾಗ ನಾವು GB meeting ಮಾಡಿದ್ವಿ. ಬಟ್ ಕೋರಮ್ ಇಲ್ಲದ ಕಾರಣ, ಅಂದರೆ ಇವ್ರು ಯಾರು ಸದಸ್ಯರು ತಾವೂ ಬರಲಿಲ್ಲ, ಬೇರೆಯವ್ರಿಗೆ ಬರ್ಲಕ್ಕೂ ಬಿಡಲಿಲ್ಲ. ಇದರಿಂದಾಗಿ ಏನಾಯಿತು, ಅದು ಅವತ್ತು ಕೋರಮ್ ಬರ್ತಿಲ್ಲದ ಕಾರಣ ಆ ಸಭೆಯನ್ನು ನಾವು ರದ್ದು ಮಾಡಬೇಕಾಯ್ತು. ಆಮೇಲೆ ಇನ್ನೊಂದೇನು ಹೇಳ್ತಾರೆ, ನೀವು ಡೆಪ್ಟೇಷನ್ ಮೇಲೆ ಇದ್ದೀರಿ ಅಂತ ಹೇಳ್ತಾರೆ. KCSR rules ಪ್ರಕಾರ ಸರ್ಕಾರ ಹಂತದಲ್ಲಿ ಡೆಪ್ಟೇಷನ್ಗೆ ಅವಕಾಶ ಇದೆ. ಅದೇ ಅವಕಾಶವನ್ನು ನಾನು ಯೂಸ್ ಮಾಡ್ಕೊಂಡಿದ್ದೀನಿ.
ಆಮೇಲೆ ಇನ್ನೊಂದೇನು ಅಂತಂದ್ರೆ, ಕಾಂಟ್ರಾಕ್ಟರ್ ನಾವು ಯಾವ್ದು ಭೀ ಒಂದು ವರ್ಕ್ ಮಾಡಿದಾಗ ನಾವು MB recording ಮಾಡಿಸ್ಬೇಕಾಗ್ತದೆ. ನಾವು ಯಾರೋ ಒಂದು ಕಾಂಟ್ರಾಕ್ಟರ್ಗೆ ಅದನ್ನು ಕೊಟ್ಟು MB record ಮಾಡ್ಸೋದಕ್ಕೆ JE AW ಅವ್ರದ್ದು ಸೈನ್ ಇರ್ತದೆ, ಅವ್ರ ಚೆಕ್ ಮೆಜರ್ಮೆಂಟ್ ಇರ್ತದೆ, ನಮ್ಮದು ಅಧ್ಯಕ್ಷರದು ಇಲ್ಲಿ ಕರೆಕ್ಟಾಗಿ ಕೆಲಸ ಆಗ್ಯದ ಅಂತೇಳಿ ನಮ್ಮಿಬ್ಬರು ಸೈನ್ ಇರ್ತದೆ. ಆಮೇಲೆ ನಾವು ಸಾಧ್ಯ ಆದ್ರೆ ಆಯಾ ವಾರ್ಡಿನ ಸದಸ್ಯರದ್ದು ಸಮೇತ ನಾವು ಅದ್ರ ಮೇಲೆ ಸೈನ್ ತೊಗೊಂಡಿದ್ದೀವಿ. ಬಟ್ ಇವ್ರೇನು ಹೇಳ್ತಾರೆ, ಅವ್ರ ರಿಲೇಟಿವ್ ಹೆಸ್ರ ಮೇಲೆ ಅಮೌಂಟನ್ನು ಹಾಕ್ಯಾರ ಅಂತ ಹೇಳ್ತಾರೆ. ಬೇಕಾದ್ರೆ ನಾನು ನಿಮ್ಗೆ ಬೇಕು ಅಂದ್ರೆ ನಂದು ಕಾಸ್ಟ್ ಸರ್ಟಿಫಿಕೇಟ್ ನಿಮ್ಗೆ ಕಳಿಸ್ಕೊಡ್ತೀನಿ, ಆ ಕಾಂಟ್ರಾಕ್ಟರ್ ಕಾಸ್ಟ್ ಸರ್ಟಿಫಿಕೇಟು ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ಅವರಿಗೂ ನಮಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಓನ್ಲಿ ಸಂಬಂಧ ಇರೋದು ಕೆಲಸದ ಸಂಬಂಧ ಅಷ್ಟೇ. ಮತ್ತು ಈಗಾಗಲೇ ಏನಾಗಿದೆ, ಇದು ವರದಿ ಸಲ್ಲಿಕೆ 5/11ಕ್ಕೆ ಇನ್ಸ್ಪೆಕ್ಷನ್ ಆಯಿತು ನಮ್ಮ ಹತ್ರ. ಅದಾದಮೇಲೆ ಮತ್ತೆ ಮೊನ್ನೆ ದಿವಸನೂ ಸಹ ಇನ್ಸ್ಪೆಕ್ಷನ್ಗೆ ಇಲ್ಲಿ ಬಂದರು, ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇನ್ನೊಂದ್ಸರಿ ವೆರಿಫೈ ಮಾಡಿದ್ರು ಅವರು ಸದಸ್ಯರೆಲ್ಲ ಸಮ್ಮುಖದಲ್ಲಿನೇ. ಎಲ್ಲ ಡಾಕ್ಯುಮೆಂಟು ಕರೆಕ್ಟ್ ಆಗಿದೆ ಅಂತ ಅಂದಮೇಲೆ ಸ್ಪಾಟ್ ವೆರಿಫಿಕೇಷನ್ ಮಾಡಬೇಕಾಗಿತ್ತು. ಅದಕ್ಕೆ ಅವಾಗ ಅವ್ರು ಸಾಯಂಕಾಲ 5 ಗಂಟೆ ಸುಮಾರಿಗೆ ಸರ್ ಅವರು ಇನ್ಸ್ಪೆಕ್ಷನ್ ಬಂದವರು ಅಂದರು, ಬರ್ರಿ ಮತ್ತು ಸ್ಪಾಟಿಗೆ ನಿಮ್ಗೆ ಎಲ್ಲೆಲ್ಲ ಅವ್ಯವಹಾರ ಅನ್ನಿಸ್ತದ ಸ್ಪಾಟಿಗೆ ಹೋಗಿ ನಾವು ವರ್ಕ್ ನೋಡಮ್ ನಡೀರಿ ಅಂತ ಹೇಳಿದ್ರು. ಅವಾಗ ಇವ್ರು ನಮ್ಮ ಮೆಂಬರ್ಸ್ ಹೇಳ್ತಾರೆ, ಸರ್ ವರ್ಕರೇ ಎಲ್ಲ ಅದಾನೆ, ಮತ್ತೆ ಅಲ್ಲಿ ಹೋಗಿ ನೋಡೋದೇನದ, ಇರಲಿ ಬಿಡ್ರಿ ಸರ್ ಅಂತ ಹೇಳಿ ಅವ್ರು ಯಾವುದೇ ರೀತಿಯ ಸಹಕಾರ ಕೊಡಲ್ದೇ ಯಾರ್ದವ್ರು ವಾಪಸ್ ಹೋಗ್ಬಿಟ್ರು.
ಇನ್ನೂ ಒಂದು ಮೇಡಮು.
ಹಾಂ ಸರ್.
ಈಗ ನೀವೇನು ಆಶ್ರಯ ಯೋಜನೆ ಮನೆ ಆಗ್ತಾ ಇದೆಯಲ್ಲ, ಆ ಮನೆ GPS ಮಾಡಕ್ಕೆ ದುಡ್ಡು ತಗೋತಾ ಇದ್ರಿ ಅಂತಂದು ಇದು
ಹಾಂ ಹಾಂ ಸರ್. ಸರ್, ಅದು ಶುದ್ಧ ಸುಳ್ಳು ಸರ್. ಈಗ ನಾವು ಸ್ಥಳೀಯರಿರಲ್ಲ, ಸೊ ನಮಗೆ ಮನೆ ಎಲ್ಲಿದೆ ಅಂತ ನಮಗೂ ಗೊತ್ತಿರಲ್ಲ ಸರ್. ಅಂಥ ಸಮಯದಲ್ಲಿ ನಾವೇನು ಮಾಡಿದ್ವಿ, ಆಯಾ ವಾರ್ಡಿನ ಸದಸ್ಯರಿಗೆ ಕರ್ಕೊಂಡು ನಾವು ಅಲ್ಲಿ ಸ್ಪಾಟ್ ವೆರಿಫಿಕೇಷನ್ಗೆ ಹೋಗಿದ್ದು ನಿಜ. ಆದ್ರೆ ಅವ್ರೇನು ಮಾಡ್ತಾರೆ, ಇವನ್ ನಮ್ಗೆ ಇಲ್ಲಿ GB meeting ಮೂರಾಗ ಸರಿ ಅವ್ರು ಜಗಳ ಮಾಡ್ಯಾರ. ಏನಂತ ಅಂತಂದ್ರೆ, ಪಕ್ಕ ಮನೆ ಇದ್ರೂ ಅವ್ರು ಕ್ಯಾನ್ಸಲ್ ಮಾಡಂಗಿಲ್ಲ, ಅವ್ರಿಗೆ ಕೊಡ್ಬೇಕು ನೀವು. ಆ ಗೌರ್ಮೆಂಟ್ ಸರ್ವೆಂಟ್ ಇದ್ರೂ ಅವ್ರಿಗೆ ಮನೆ ಕೊಡ್ಬೇಕು. ಒಟ್ಟು ನಮ್ಮ ಪಂಚಾಯತ್ಗೆ ಏನು ಮನೆಗಳು ಬಂದ ಯಾವುದೊಂದು ನೀವು ಕಟ್ ಮಾಡಂಗಿಲ್ಲ ಅಂತ ನನ್ನ ಜೊತೆ ಅವ್ರು ಜಗಳ ಮಾಡಿದ್ರು. ಮಾಡಿದಾಗ ನಾನು ವೆರಿಫಿಕೇಷನ್ ಇನ್ಸ್ಪೆಕ್ಷನ್ ನನಗೆ ಅಧಿಕಾರ ಕೊಟ್ಟಾರ, ಪಕ್ಕ ಮನೆ ಇದ್ದವ್ರಿಗೆ ಕೊಡಲ್ಲ, ಬಡವ್ರಿಗೆ ಎಲ್ಲಿ ಯಾರೇ ಬೇಕಾದ್ರೆ ಭೀ ನಾನು ಮನೆ ಕೊಡ್ತೀನಿ. ಅದನ್ನ ನೋಡ್ರಿ, ಒಂದು ವೇಳೆ ನಾ ಇಲ್ಲೇ ಕುಂತೆ ದುಡ್ಡು ತೊಗೊಂಡು ನಾ ಮಾಡಂಗಿದ್ರೆ ಇಲ್ಲೇ ಕುಂತು ಮಾಡ್ತೀವಿ ಸರ್. ನಾ ಪ್ರತಿಯೊಂದು ಮನೆಗೆ ಓಡಾಡಿದ ಫೋಟೋಸ್ ನನ್ನ ಹತ್ರ ಅವ. ಅದು ಮತ್ತು ವಾರ್ಡ್ ಮೆಂಬರ್ಸ್ ಅದ್ರೊಳಗೆ ಹರ ಸರ್. ದುಡ್ಡು ಅವ್ರು ತೊಗೊಂಡು ಸುಮ್ಮನೆ PDO ತೊಗೊಂಡ್ರೆ ನನ್ನ ಮೇಲೆ ಅವ್ರು ಸುಳ್ಳು ಆರೋಪಗಳನ್ನ ಹಚ್ಚಲತ್ತಾರಲ್ಲ ಸರ್, ಅದು ಶುದ್ಧ ಸುಳ್ಳು. ಆಮೇಲೆ ಸರ್ ಇನ್ನೊಂದೇನು ಮಾಡ್ತಾರೆ, PDO ನಾವು ಕೆಲಸ ಮಾಡಿದ್ದಕ್ಕೆ ಅವರು ಪರ್ಸೆಂಟೇಜ್ ಕೇಳತ್ತಾರ ಅಂತ ಇನ್ನೊಂದು ಸುಳ್ಳು ಹೇಳತ್ತಾರ. ಇದ್ರಲ್ಲಿ ನೋಡ್ರಿ, ಯಾವುದೇ ಒಂದು ಗ್ರಾಮ ಪಂಚಾಯತ್ ಸದಸ್ಯನಾದವನು ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂಗೆ ಯಾವುದೇ ಒಂದು ಕಾಮಗಾರಿ ನಿರ್ವಹಿಸುವಂತಿಲ್ಲ. ಇವನ್ ಒಂದು 500 ರೂಪಾಯಿ ಖರ್ಚು ಮಾಡ್ಲಿಕ್ಕೆ ಅಧಿಕಾರ ಇಲ್ಲ ಸರ್. ಅಂಥದ್ರಲ್ಲಿ ಇವ್ರಿಗೆ ಕೆಲಸ ಯಾರು ಮಾಡಿದ್ರು? ಒಂದ್ ವೇಳೆ ಮಾಡ್ಯಾರಂದ್ರೆ ಇವತ್ತೇ ಅವ್ರ ಸದಸ್ಯತ್ವ ರದ್ದಾಗ್ಬೇಕು ಸರ್. ಯಾವಾಗ ಅವ್ರು ಕೆಲಸನೇ ಮಾಡಿಲ್ಲ ಅಂದ್ರೆ ಪರ್ಸೆಂಟೇಜ್ ಕೂಡ ಇದನ್ನೇ ಬರಲ್ಲ, ಪ್ರಶ್ನೆನೇ ಬರಲ್ಲ ಅದರಲ್ಲಿ. ಒಂದೇ ಸರ್. ಇನ್ನೊಂದು ಸರ್ ಏನು ಹೇಳ್ತಾರೆ, ಡೆತ್ ಸರ್ಟಿಫಿಕೇಟ್ ಅಂತಾರೆ. ಅದು ನನ್ನ ಅಧಿಕಾರ ವ್ಯಾಪ್ತಿಗೆ ಅದು ಬರಲ್ಲ ಸರ್, ಅದು ಕಾರ್ಯದರ್ಶಿಗೆ ಬರ್ತದೆ. ಮತ್ತು ನಾನು ನಿಮ್ಗೆ ಎಲ್ಲಿ ಬೇಕಾದ್ರೂ ಹೇಳ್ತೀನಿ, ನನ್ನ ಡಾಂಗಲಿಂದ ಯಾವುದೇ ಒಂದು ಸಿಂಗಲ್ ಇದು ಕಾಸ್ಟ್ ಆಗಲಿ, ಇನ್ಕಮ್ ಆಗಲಿ, ಡೆತ್ ಸರ್ಟಿಫಿಕೇಟ್ ಆಗಲಿ ನಾನು ಇಶ್ಯೂ ಮಾಡೋದಿಲ್ಲ. ಆಮೇಲೆ ಸರ್ ಇನ್ನೊಂದು ಏನು ಮಾಡ್ಯಾರ ಅವರು ಅಂತಂದ್ರೆ, ಇವು ಗೌರ್ಮೆಂಟ್ ಲ್ಯಾಂಡು ಮತ್ತು ಇವು ಫಾರೆಸ್ಟ್ ಲ್ಯಾಂಡಲ್ಲಿ ಸ್ವಲ್ಪ ಜಾಸ್ತಿ ಅದ, ಅಂಥಲ್ಲೆಲ್ಲನೂ ಹೋಗೋದು ಕಲ್ಲು ಹಾಕ್ತಾರೆ ಸರ್ ಅವರು. ಅದು ಖಾತಾ ತೆಕ್ಕೊಡು ನಮ್ಮ ಹೆಸ್ರು ಮೇಲೆ, ನನ್ನ ಮೇಲೆ ಭಾಳಷ್ಟು ಪ್ರೆಷರು. ಆಮೇಲೆ ಇನ್ನೊಂದು NA ಆಗಿರ್ತದೆ, ಲೇಔಟ್ ಅಪ್ರೂವಲ್ ಇಲ್ಲ, ಅಂಥವೇ ಮಾಡೋದು ನನ್ನ ಮೇಲೆ ಪ್ರೆಷರ್ ಹಾಕಿದ್ರು. ಅವ್ರು ಹಾಕಿದ್ರು ನಾನು ಒಂದೇ ಹೇಳ್ದೆ, ನೀವು ಪೇಪರ್ಸ್ ಕರೆಕ್ಟಾಗಿ ತೊಗೊಂಬರ್ರಿ ಮಾಡ್ಕೊಡ್ತೀನಿ, ಆದ್ರೆ ಪೇಪರ್ಸ್ ಕರೆಕ್ಟ್ ಇಲ್ಲ ಅಂದ್ರೆ ನಾನು ಯಾವುದಕ್ಕೂ ಕೈ ಹಾಕಲ್ಲ ಅಂದ ಸರ್. ಅದು ಒಂದಾಯ್ತು ಸರ್. ಇನ್ನೊಂದು ಸರಿ ಏನು ಮಾಡ್ಯಾರ ಸರ್, ಮತ್ತು ಇಲ್ಲಿಗಲ್ ಆಗಿ ನನ್ನ ಮೇಲೆ ಭಾಳಷ್ಟು ಕೆಲಸಗಳು ಮಾಡ್ಲಿಕ್ಕೆ ಅವ್ರು ಒತ್ತಡ ಹಾಕಿದ್ರು, ಅವ್ರು ಫಾರೆಸ್ಟ್ ಜಾಗದ ಹೇಳಿದ್ರು, ಅವ್ರು ಗೌರ್ಮೆಂಟ್ ಜಾಗ ಹೇಳಿದ್ರು, ನಾ ಯಾವುದೇ ಒಂದು ಇದು ಮಾಡಿಲ್ಲ ಸರ್. ಆಮೇಲೆ ಇನ್ನೊಂದೇನು ಮಾಡ್ಯಾರ ಅವರು, ಶ್ರೀನಿವಾಸ್ ಶೆಟ್ಟಿ ಎಂಬುವರು ನಮ್ಮ ಪಂಚಾಯತ್ ಸಂಬಂಧಪಟ್ಟಂಗೆ ಇಲ್ಲಿ 8 ಶಾಪ್ಸ್ ಅವ ಸರ್ ನಮಗೆ. ಅದ್ರೊಳಗೆ 2 ಅವ್ರು ಕಬ್ಜಾ ಮಾಡ್ಕೊಂಡು ಕುಂತಾರೆ. ಈಗಲ್ಲ, ಸುಮಾರು 20ರಿಂದ 25 ವರ್ಷಗಳಿಂದ ಅದನ್ನು ಕಬ್ಜಾ ಮಾಡ್ಕೊಂಡು ಕುಂತಾರೆ ಸರ್. ಅದು ನಾವು ನಮ್ಮ ಅಧ್ಯಕ್ಷರು, ನಾವು ಬಾಡಿ ಮೆಂಬರ್ಸ್ ಏನು ಮಾಡಿದೆವು, 2-3 ಮೀಟಿಂಗ್ ಅದು ತೆಗೆದೇವು ನಾವು ವಿಷಯ. ತೆಗೆದಾಗ ಧೈ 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 ಅಂತ ಕುಡಿದು ಕುಣಿದು ನಮ್ಮ ಮೇಲೇ ಇದು ಮಾಡ್ಲಕ್ಕೆ ಶುರು ಮಾಡಿದ್ರು ಸರ್, ಚೀರ್ಲಕ್ಕೆ ಶುರು ಮಾಡಿದ್ರು. ನಾವಿಬ್ರು ಹೆಣ್ಮಕ್ಳಾಯ್ತು, ನಮಗೂ ಹೆದರಿಕೆ ಆಯಿತು, ಇದೇನಪ್ಪ ಇದು ಹಿಂಗಂತ. ಅವ್ರು ಅದು ಮುಂದೆ ನಾವು ಅಲ್ಲಿ ಏನಾರ ಕ್ರಮ ತೊಗೋಬೇಕಂದ್ರೆ ನಮಗೊಂದು GB meeting ನಡವಳಿ ಬೇಕು ಅವ್ರಿಗೆ ಖಾಲಿ ಮಾಡಿಸ್ಬೇಕಂದ್ರೆ. ಬಟ್ ಅದು ನಡವಳಿನೇ ಮಾಡಿಬಿಡಲ್ಲ ಅವ್ರು. ನಮ್ಗೆ ಹೆಂಗ್ರಿ ನೀವು ಕೇಳ್ತೀರಿ ನೀವು ಶಾಪ್ ಖಾಲಿ ಮಾಡಂತ? ನಮಗೆ ನೀವು ಪಂಚಾಯತ್ನವರೇ ರೊಕ್ಕ ಕೊಡ್ಬೇಕು, ನೀವು ಉಲ್ಟಾ ಪಂಚಾಯತ್ನವ್ರು ಯಾಕೆ ರೊಕ್ಕ ಕೊಡ್ಬೇಕು ನಿಮಗೆ? ಇವೆಲ್ಲ ಸ್ವಲ್ಪ ಅವರಿಗೂ ನಮ್ಗೆ ಸ್ವಲ್ಪ ಕೆಲವೊಂದು ಘರ್ಷಣೆಗಳು ಆಗ್ಯಾವ ಸರ್. ಆಮೇಲೆ ಇನ್ನೊಂದೇಂದ್ರೆ ಪಕ್ಕ ಮನೆಗಳಿಗೆ ಅಪ್ರೂವಲ್ ಮಾಡಿರಿ, ಇಲ್ಲ ಅಂತಂದ್ರೆ ಇರಂಗಿದ್ರಿ ಇರ್ರಿ, ಇಲ್ಲಾಂದ್ರೆ ನಿಮ್ಮ ಜಾಗ ಖಾಲಿ ಮಾಡಿರಿ, ನೀವೇನು ಡೆಪ್ಟೇಷನ್ ಮೇಲೆ ಬಂದಿರ್ರಿ ಅಂತ ನನಗೆ ಹೆದರ್ಸ್ತಾರೆ ಸರ್ ಅವ್ರು. ಮತ್ತು ಇನ್ನೊಂದು ಏನಂದ್ರೆ ನಾವು ನಮ್ಮ ಅಧ್ಯಕ್ಷರು ಇಬ್ಬರು ಹೆಣ್ಮಕ್ಳು ಇದ್ದೇವಂತ, ಏನರ ಲೆಕ್ಕಪತ್ರ ಕೇಳೋದಿತ್ತು, ಏನಾರ ಕೇಳೋದು, ಇಬ್ಬರು ಹೆಂಗಸರವರು ಅವ್ರಿಗೆ ನಾವೇನು ಕೇಳೋದಿರ್ತದ? ಗಂಡ್ಸ್ ಮಕ್ಳಿದ್ರೆ ಕಾಲರ್ ಹಿಡ್ಕೊಂಡು ತಂದು ಅವ್ರಿಗೆ ಏನಾರ ಕೇಳ್ತಿದ್ದೆವು. ಇವ್ರಿಬ್ರು ಹೆಣ್ಮಕ್ಳಾರ, ಹೆಣ್ಮಕ್ಳೇನು ಮನುಷ್ಯರಲ್ಲ ಸರ್. ನಾವು ರೂಲ್ಸ್ ಪ್ರಕಾರ ಕೆಲಸ ಮಾಡಿದ್ರೆ ಅಷ್ಟು ತಕ್ಲೀಫ್ ಆಗ್ಲತ್ತದ ಇಲ್ಲಿ.
ಅವ್ರು ಹೇಳ್ತಾರೆ ಮೇಡಮ್, ಇಲ್ಲಿ ನಿಮ್ದು ಸರ್ವ ಸದಸ್ಯರು ಏನ್ ಹೇಳ್ತಾರಂದ್ರ, ಯಾವಾಗ ಡೆಪ್ಟೇಷನ್ ಮೇಡಮ್ ಅವ್ರು ಇಲ್ಲಿ ಬಂದಾರ ನಮ್ಮ
ಹಾಂ ಸರ್. ಫುಲ್ ಟೈಮ್ ಕೊಡ್ರಿ, ನಮ್ಮಲ್ಲಿ ಅಷ್ಟು ಫೈಲ್ ತೆಗಿಸ್ತೇವೆ ಸರ್. ಏನೇನು ಡೆವಲಪ್ಮೆಂಟ್ ಆಗ್ಯಾವ ಎಲ್ಲ ಅಷ್ಟು ನೀವು ನೋಡ್ತೀವಿ ಅಂದ್ರೆ ಭೀ ನಾವು ರೆಡಿ ಇದ್ದೇವೆ ಸರ್. ನಮ್ಮ ಹತ್ರ ಫುಲ್ ಡಾಕ್ಯುಮೆಂಟ್ಸ್ ಅವ, ವರ್ಕ್ ಅವ, ಎಲ್ಲಿ ವರ್ಕ್ ಅದ ಅಲ್ಲಿಂದನೇ ಫೋಟೋ ಭೀ ಅವ ಸರ್. ಬೇಕಾದ್ರೆ ನೀವು ಸಾರ್ವಜನಿಕರಿಗೆ ಕರ್ಕೊಂಡು ತರ್ತೀನಿ ಅಂದ್ರೂ ನಾವು ಅಷ್ಟು ತೋರಿಸ್ತೇನೆ ನಿಮ್ಗೆ ಇವತ್ತಿನ ಡೇಟ್ನಾಗೆ. ಆಮೇಲೆ ಸರ್ ಇನ್ನೊಂದು ಒಂದು ಸರಿ ಏನಾಯ್ತು ಸರ್, ಒಂದು ಸೆಪ್ಟೆಂಬರ್ ಮಂತಲ್ಲಿ ಫಸ್ಟ್ ವೀಕಲ್ಲಿ ಇರ್ಬೋದು, ಬಂದಾರ ಸರ್ ಪಂಚಾಯತ್ ಒಬ್ಬರೇ ಬಂದು, ಮೇಡಮ್ 15 ಫೈನಾನ್ಸಲ್ಲಿ ಸಿಕ್ಕಾಪಟ್ಟೆ ರೊಕ್ಕವ, ನನಗೊಂದು 5 ಲಕ್ಷ ಕೊಡ್ರಿ ಅಂದರು. ಇಲ್ಲ ಸರ್ ಹಂಗೆ ಕೊಡ್ಲಕ್ಕಾಗಲ್ಲ, ನಾನು ಸೌಜನ್ಯತೆಯಿಂದನೇ ಹೇಳಿದ್ರಿ. ಹೇಳ್ಮ 5 ಲಕ್ಷ ಕೊಟ್ಲಂದ್ರೆ ಪರವಾಗಿಲ್ಲ, ನನಗೊಂದು 2 ಲಕ್ಷ ಕೊಡ್ರಿ, ಮತ್ತು ನನ್ನ ಜೋಡಿ ಒಂದು 4-5 ಜನ ಮೆಂಬರ್ ಅವ್ರಿಗೆ ಒಂದು 50-50 ರೂಪಾಯಿ ಕೊಡ್ರಿ ಸಾಕು, ಆಮೇಲೆ ಉಳಿದಿನ ರೊಕ್ಕ ನೀವು ಏನು ಬೇಕಂಗೆ ಖರ್ಚು ಮಾಡಿರಿ, ನಾನು ನಿಮಗೆ ಕೇಳಲ್ಲ.
ಈ ಮಾತನ್ನ ಯಾರು
ಯಾರಂದ್ರ ಸರ್?
ಶ್ರೀನಿವಾಸ್ ರೆಡ್ಡಿ ರೀ ಮೆಂಬರ್.
ಶ್ರೀನಿವಾಸ್ ರೆಡ್ಡಿ ಅವ್ರು ಹೇಳಿದಾರೆ.
ಹಾಂ ರೀ, ಹಾಂ ಅವರೊಬ್ಬರೇ ಇದ್ದರು.
ಅವ್ರ ಮೆಂಬರ್ ಇದ್ದಾರೆ ಮೇಡಮ್ ಅವ್ರು?
ಹಾಂ ಮೆಂಬರ್ ಇದ್ದಾರೆ ರೀ ಅವರು. ನನಗೆ ನೀವು ಕೂಡ್ರಿ ಅಂದ್ರೆ ಇಲ್ಲ ರೀ ಹಾಗೆಲ್ಲ ಮಾಡ್ಲಿಕ್ಕಾಗಲ್ಲ, ನಮಗೂ 1 ರೂಪಾಯಿ ಖರ್ಚು ಮಾಡ್ಬೇಕಂದ್ರೆ ನಾವು ಗೌರ್ಮೆಂಟಿಗೆ ಲೆಕ್ಕ ಕೊಡ್ಬೇಕಾಯ್ತು ಸರ್. ಅಷ್ಟೊಂದು ದುಡ್ಡು ಎಲ್ಲಿ ಹೋಯ್ತು ಅಂದ್ರೆ ನಾನೇನು ಅದಕ್ಕೆ ಇದು ಉತ್ತರ ಹೇಳಿ, ಸೊ ಅದು ನಿಮ್ಗೆ ಕೊಡ್ಲಿಕ್ಕಾಗಲ್ಲ ಅಂತ ಏನು ಹೇಳ್ದಲ್ಲ ಸರ್. ಅವತ್ತಿನ ಹಿಡಿದು ನನಗೆ ಅವ್ರು ಹಿಡ್ಕೊಂಡು ಬಿದ್ದಾರೆ.
ಅಂದ್ರೆ ಇದಕ್ಕೆ ಮೂಲ ಉದ್ದೇಶ ನಿಮಗೆ ನಾವು 5 ಲಕ್ಷ ರೂಪಾಯಿ ಕೇಳಿದ್ರು ತಾವು ಆ ಥರ ಕೊಡಕ್ ಬರಲ್ಲ ಅಂದ್ಬಿಟ್ಟು
ದುಡ್ಡು ಹಾಂ ಸರ್, ದುಡ್ಡು ಎಳೆಯೋದು. ಹಾಂ ಸರ್, ದುಂಬದಷ್ಟೇ ಅವ್ರ ಮೇನ್ ಉದ್ದೇಶ ಸರ್. ಆಮೇಲೆ ಇನ್ನೊಂದು ಇವರು ಇನ್ನೊಬ್ಬರು ಮೆಂಬರ್ ಸರ್ ಅವರು ಗೋಪಾಲ್ ಅಂಥೇಳಿ, ಅವ್ರೇನಂತಾರೆ ಅಲ್ಲಿ ನೀರಿನ ಟಾಕಿದಾಗ ಒಂದು 2 ವರ್ಷದ ಹಿಂದೆ ಒಬ್ಬ ಮನುಷ್ಯ ಬಿದ್ದಿನ ಒಳಗೆ ಸತ್ತು ಹೋಗ್ಯಾನ ಸರ್ ಅವ.
ಹೌದು.
ಅದಕ್ಕೆ ಅವಾಗಿನ ಹಿಡಿದು ಅದು ಟಾಕಿ ಬಂದೇ ಅದ, ಅದ್ರ ಅವಶ್ಯಕತೆನೂ ಬಿದ್ದಿಲ್ಲ. ಇಲ್ಲಿ ನೀರಿಂದ ಏನೂ ಸಮಸ್ಯೆ ಇಲ್ಲ, ಏನೂ ಅವಶ್ಯಕತೆ ಬಿದ್ದಿಲ್ಲ
ಇಲ್ಲ, ಅವ್ರು ಹೇಳ್ತಾ ಇದ್ರು ಮೇಡಮ್, ಈ ನೀರಿನ ಸಮಸ್ಯೆ.
ನನಗೆ. ಆದ್ರೆ ಯಾವಾಗ ನಾ ಇಲ್ಲಿ ನವೆಂಬರ್ ಮಂತ್ ಲಾಸ್ಟ್ ಇಯರ್ ನಾ ಬಂದು ಇಲ್ಲಿ ಜಾಯಿನ್ ಆದ, ಅವಾಗ ನಾವು ಒಂದು ಆ್ಯಕ್ಷನ್ ಪ್ಲಾನ್ ಮಾಡಿದೆವು ಸರ್. ನಿಮ್ಗೆ ಆ ಕಾಮಗಾರಿ ಅಷ್ಟೇ ಅವಶ್ಯಕತೆ ಅಂದ್ರೆ ನೀವು ಆ್ಯಕ್ಷನ್ ಪ್ಲಾನ್ದಾಗ ಯಾಕೆ ಇಟ್ಕೊಳ್ಳಿಲ್ಲ, ನೀವು ರೋಡ್ ಯಾಕೆ ಇಟ್ಕೊಂಡ್ರಿ? ಹಾಂ, ನಾವು ವಾರ್ಡಾಗ ರೋಡೇ ಬೇಕಂತ ರೋಡ್ ಇಟ್ಕೊಂಡಾರ ಸರ್. ಆ ವರ್ಕ್ ಇಟ್ಕೋಬೋದಾಗಿತ್ತಲ್ಲ, ಅವರು ಇಟ್ಕೊಳ್ಳಿಲ್ಲ. ಆಮೇಲೆ ಅದಕ್ಕೆ ಏನೋ ಒಂದು ಸ್ವಲ್ಪ ಅಮೌಂಟ್ ಅದಂದ್ರೆ ನಾವು ಪಂಚಾಯತಿಂದ ಏನಾರ ಮಾಡ್ಬೋದಾಗಿತ್ತು. ಬಟ್ ಅದನ್ನು ಜೆ ಎಸ್ಟಿಮೇಟ್ ಮಾಡಿಕೊಟ್ಟಾರೆ 2.5 ಲಕ್ಷ ಬೇಕು ಅಂತ ಹೇಳ್ತಾರೆ ಸರ್. ಈ ಕಾಮಗಾರಿ ಆ್ಯಕ್ಷನ್ ಪ್ಲಾನ್ದಾಗ ಇಲ್ಲದೆ ವರ್ಕ್ ಮಾಡ್ಲಕ್ಕೆ ಬರ್ತದೇನು, ನೀವೇ ಹೇಳ್ರಿ ಸರ್.
ಅಷ್ಟಕ್ಕೂ ನಾನು ಮಾಡಿದೆ, ನಮ್ಮ ಪಂಚಾಯತಿಂದಂತ ಇದು ಬಗೆಹರಲ್ಲ, ಜಾಸ್ತಿ ಹೆವಿ ಅಮೌಂಟ್ ಅದ ಅಂತ. ಪ್ರತಿ ಮೀಟಿಂಗಲ್ಲಿ ನಾನು EO ಸರಿಗೆ, MLA ಸರ್ಗೆ ಎಲ್ಲರಿಗೂ ನಾಲೆಜ್ನ ಹಾಕಿನಿ. ಇವನ್ ನಾನು ರೈಟಿನ ಲೆಟರ್ ಭೀ ಕೊಟ್ಟಿದ್ದೆ ಸರ್. ಅದಕ್ಕೆ ಕಾಮಗಾರಿ ಅವಶ್ಯಕತೆ ಅದ, ಮೆಂಬರ್ಸ್ ಎಲ್ಲರೂ ಮಾಡಲತ್ತಾರ ಸರ್, ಮತ್ತು ಅದು ಕೆಲಸ ಮಾಡಿಸ್ರಿ ಅಂತ. ಆ ಲೆಟರ್ ಬೇಕಾದ್ರೆ ಭೀ ನಾನು ನಿಮ್ಗೆ ತೋರಿಸ್ತೇನೆ ಸರ್.
ಇನ್ನೂ ಒಂದು ಮೇಡಮ್.
ಪೈಪ್ಸ್ ಇದ್ದು ಇದು ಅಂದ್ರೆ ನಾ ಬರ್ಲಿಕ್ಕೂ ಮುಂಚೆ ಸರ್ ಅದು. ಇಲ್ಲಿ ಇವರು ಸಾರ್ವಜನಿಕರ ಅವ್ರಿಗೇ ಜಾಸ್ತಿ ಐಡಿಯಾ ಅದ. ಅದು ಒಂದು 2 ವರ್ಷದ ಹಿಂದೆ ಇರ್ಬೋದು ಸರ್, 2-3 ವರ್ಷದ ಹಿಂದೆ ಅಲ್ಲಿ ಹೊರಗಡೆ ಎಲ್ಲ ಇದು ಇದ್ದು ಸರ್ ಅಲ್ಲಿ. ಅವಕ್ಕೆ ಏನಂತಾರೆ ಸರ್? ತಗಡಗಳು ಮತ್ತು ಅವು ಇವೆಲ್ಲ ಇರ್ತಾವಲ್ಲ ಸರ್, ಅವು ಪೈಪ್ಸು ಎಲ್ಲಾನು ಇದ್ದು. ಒಂದ್ಸರಿ ಏನೋ ಹಿಂಗೇನೆ ಗಾಳಿ ಬಂದಾಗ ಸ್ವಲ್ಪ ಹಾರಿತ್ತಂತ ಅದನ್ನೆಲ್ಲ ಭೀ ತೊಗೊಂಡು ಎಲ್ಲ ಕಿತ್ಕೊಂಡು ತೊಗೊಂಡು ಹೋಗಿ ಅವ್ರ ಹೊಲ್ದಾಗ ಶೆಡ್ ಮಾಡ್ಕೊಂಡು ಕುಂತಾರೆ ಸರ್ ಈಗ.
ಯಾರು ಮೇಡಮ್?
ಶ್ರೀನಿವಾಸ ಶೆಟ್ಟಿ ಅವರೇ ಸರ್. ಶ್ರೀನಿವಾಸ ಶೆಟ್ಟಿ ಅವ್ರ ಹೊಲ್ದಾಗೆ ಅದ ರೀ, ಅವ್ರ ಹೊಲ್ದಾಗೆ ಅದ.
ಇದು ಪಂಚಾಯತ್ ಪ್ರಾಪರ್ಟಿ ಅವರು ಇದು ಮಾಡಿ.
ಪಂಚಾಯತ್ ಪ್ರಾಪರ್ಟಿ ಸರ್. ಈಗ ಹಂಗಂತೇಳಿ ಸಾಮಾನು ಭಾಳಷ್ಟು ಕಳ್ತನ ಆಗ್ಲತ್ತ. ನಾವು ಪೂರ್ತಿ ಏನು ಮಾಡಿದೇವೆ ಸರ್, ಕ್ಯಾಮ್ರಾ ಹೊಸದಾಗಿ ಕೂಡಿಸ್ಬಿಟ್ಟಿದ್ದೇವೆ ಈಗ ನಾವು. ಈಗ ಯಾವುದು ಸಾಮಾನು
ಅಂದ್ರೆ ಇದು ಪತ್ರ ಒಯ್ದಿನ ಕಡೆ ನೀವು ಏನು ಅಂದಿಲ್ಲ ಮೇಡಮ್, ದೂರದ ಏನು?
ಸರ್, ಅದು ನನ್ನ ಪೀರಿಯಡ್ನಾಗ ಆಗಿಲ್ಲ ಸರ್. ನಾನು ಬಂದು ಒಂದು ವರ್ಷ ಆಯ್ತು ಅಷ್ಟೇ.
ಅಂದ್ರೆ ನೀವು ಬರಕ್ಕಿಂತ ಮುಂಚೆ ಆಗಿತ್ತು.
ನಾವು ಬರಕ್ಕೂ ಮುಂಚೆ ಆಗ್ಯದ. ಹಾಂ, ಅದೊಂದು ಹೇಳೋದು ಮರ್ತೋಯ್ತು ಸರ್ ನನಗೆ. ಅವರು ನಮ್ಮದು ಕಾರ್ಯಾಧ್ಯಕ್ಷರು ಸರ್, ನಮ್ಮ ರಾಜ್ಯದ ಸರ್ ಅವರು. ಆಮೇಲೆ ಇಲ್ಲಿ ನಮ್ಮದು ಜಿಲ್ಲೆದು ರಾಜ್ಯ ಪರಿಷತ್ ಸದಸ್ಯರು ಹರ ಅವರು. ಅವ್ರು ಏನೇ ಒಂದು ಸಮಸ್ಯೆ ಇದ್ದಾಗ, ಇಲ್ಲೇ ಅಂತಿಲ್ಲ ಸರ್, ರಾಜ್ಯದಾಗ ಎಲ್ಲೇ ಸಮಸ್ಯೆ ಇದ್ರೂ ಅವ್ರಿಗೆ ಕಾಲ್ ಮಾಡಿದಾಗ ಅವ್ರು ಹೋಗಿ ಅಲ್ಲಿ ಸಮಸ್ಯೆ ಬಗೆಹರಿಸೋದು ಉಂಟು. ಅಂಥ ಸಮಯದಲ್ಲಿ ಏನಾಯ್ತು ಸರ್, 30ನೇ ತಾರೀಕಿಗೆ ಇವ್ರು ಶ್ರೀನಿವಾಸ್ ಶೆಟ್ಟಿ ಅವ್ರು ಸೀದಾ ಪಂಚಾಯತ್ ಬಂದರು ಸರ್. ನಾ ಇಲ್ಲೇ ವಾಶ್ರೂಮ್ ಹತ್ರ ಇದ್ದ, ಅಷ್ಟೊತ್ತಿಗೆ ಏನೋ ಗಲಾಟೆ ಕೇಳಿ ಬರ್ಲತ್ತದ, ನಾನು ಒಳಗಡೆ ಬಂದೆ ಸರ್. ಇದು ಅದು ಚೇರ್ ಅದಲ್ಲ ಸರ್, ಅದು ಸ್ಟೀಲ್, ಎತ್ತೆತ್ತಿ ಎತ್ತೆತ್ತಿ ಹಾರ ಹೊಡ್ಲತ್ತಾರ ಸರ್. ಎಲ್ಲ ಹಾಳಾಕಿ ಎಲ್ಲ ಹಾಳಾಕಿ ಅಂತ ಹೇಳಿ ಸಿಂಗುಲರ್ನ ಮಾತಾಡತ್ತಾರ. ನಾ ಇದು ಈ ಥರ ಏನು ಆವಾಜ್ ಹೊಂಟದಪ್ಪ ಅಂತ ಹೇಳಿ ಡೋರ್ನಾಗಿಂದ ಒಳಗೆ ಬಂದೆ ಸರ್. ಪೂರ ಮಾರಿ ಮೇಲೆ ಹಿಂಗೆ, ಏ ನೀ ನನ್ನ ಬಿಲ್ ಹ್ಯಾಂಗ್ ಮಾಡಿಲ್ಲ, ಏ ನೀ ನನ್ನ ಬಿಲ್ ಹ್ಯಾಂಗ್ ಮಾಡಿಲ್ಲ ಅಂತ ಹಿಂಗೆ ಪೂರ ಮೈ ಮೇಲೆ ಹೊಂಟ್ರ ಸರ್.
ಇದೇ ಥರ
ಹಾಂ ಸರ್, ಏಕವಚನ. ನಾ ಪೂರ ಹೆದರ್ಕೊಂಡು ಹೋದೆ ಸರ್. ಹೋಗಿ ನಾನು ಮಾಡ್ದೆ ಅಂದ್ರೂ ಮತ್ತೆ ಹೋಗ್ಲಿ ಬಿಡೋ, ನಮ್ಮ ಅಧ್ಯಕ್ಷರಿಗೆಲ್ಲ ಹೇಳ್ದೆ, ಅವತ್ತಿನ ದಿವಸ ಹೋಗ್ಲಿ ಬಿಡೋ, ನೀವೇ ದೊಡ್ಡ ಮನ್ಸು ಮಾಡ್ರಿ ಅಂತಂದಿದ್ದ ಸಲಕ ನಾ ಅಷ್ಟಕ್ಕೇನೆ ಸುಮ್ಮನ ಸರ್. ಅವತ್ತು ಗಾಂಧಿ ಜಯಂತಿ ದಿವಸ 2ನೇ ತಾರೀಕಿಗೆ ನಮ್ಮನ್ನ ಅಲ್ಲಿ ವಾಟ್ಸಪ್ ಮಾಡ್ಕೊಂಡು ಕುಂತಿದ್ದೇವೆ ಸರ್. ಬಂದರು ನಾಲ್ಕೈದು ಮಂದಿ, ಕೊಳ್ಳಗೆಲ್ಲ ಪಟ್ಟಿ ಹಾಕೊಂಡು ಒಂದು 10-15 ಜನ ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ವಿಥೌಟ್ ಪರ್ಮಿಷನ್ ಅಲ್ಲಿ ಚೀರಾಡ್ಲತ್ತರು ಸರ್. ಅದು ಆಯ್ತು. ಅದಾದ್ಮೇಲೆ ಈಗ ನಾಳೆ ನನ್ನ ಮೇಲೆ ಹಲ್ಲೆ ಮಾಡಿದ್ರು ಆ ಸಮಯದಾಗ ಅಂದ್ರೆ ನಾ ಏನು ಮಾಡ್ಬೇಕು ಅಂದ್ರೆ ಸೀದಾ ನಾ 112ಗ ಮತ್ತು ಪೊಲೀಸರು ಕರೆಸ್ಬಿಟ್ಟೆ ಸರ್. ಹಾಗೆ ನಾವು ಅಸೋಸಿಯೇಷನ್ದವ್ರಿಗೆ ತಿಳಿಸ್ಬೇಕಲ್ರಿ. ನಾ ಸರ್ಗೂ ಕಾಲ್ ಮಾಡ್ದೆ, ನಾ ನಮ್ಮ ಅಧ್ಯಕ್ಷರಿಗೆ ಕಾಲ್ ಮಾಡಿದೆ ಫಸ್ಟು. ಅವರು ಅವ್ರದ್ದು ರೀ ಅವ್ರಿಗೆ ಜಾಬ್. ನಮ್ದು ಜಿಲ್ಲಾ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿದು ಏನು ಅಧ್ಯಕ್ಷರಲ್ಲ ಸಂತೋಷ್ ಪಾಟೀಲ್ ಅವರು, ಅವ್ರದ್ದು ಅವರದದ. ಅವರಿಗೂ ಕಾಲ್ ಮಾಡಿದೆ. ಎಲ್ಲರೂ ಗಾಂಧಿ ಜಯಂತಿದಾಗ ಅವತ್ತು ಬ್ಯುಸಿ ಇದ್ರು ಸರ್. ಅವರು ಫೋನ್ ರಿಸೀವ್ ಮಾಡಲ್ಲ ಹೋದ್ರು. ಮಾಡಲ್ಲ ಹೋದ್ರೆ ನಾನು ಮಾಡಿದೆ, ಶರತ್ ಸರಿಗೆ ಕಾಲ್ ಮಾಡಿದೆ ಅವ್ರಿಗೆ. ಮಾಡಿ, ಸರ್ ಈ ಥರ ಎಲ್ಲ ಕಪ್ಪು ಪಟ್ಟಿ ಹಾಕೊಂಡು ಇಲ್ಲೆಲ್ಲ ಬಂದು ಗಲಾಟೆ ಮಾಡತ್ತಾರ, ಮತ್ತು ಪೊಲೀಸರು ಹೊಂಟಾರ, ನೀವು ಎಲ್ಲರಿಗೆ ಕರ್ಕೊಂಡು ಬರ್ರಿ ಸರ್ ಅಂತಂದ್ರೆ ಆಯ್ತಂತ. ಪಾಪ ಅವ್ರು ಏನು ಹೊಡಿಲತ್ತಾರೋ ಬಡ್ಲತ್ತಾರೋ ಅವ್ರು ಘಬ್ರಾ ಸರ್ ಓಡ್ ಬಂದಾರ ಸರ್ ಇಲ್ಲಿ, ಏನಾಯ್ತು ಏನಿಲ್ಲ ಅನ್ಕೊಂಡು. ಅವತ್ತು ಒಂದು ದಿವಸ ಬಂದ್ರೆ ಆಮೇಲೆ ಅವ್ರಿಗೆ ಪಂಚಾಯತ್ಗೆ ಬಂದಿಲ್ಲ ಸರ್. ಸುಮ್ಮನೆ ಹೇಳ್ತಾರ, ಅವರೇ ಆಟ ಆಡ್ಲತ್ತಾರ. ನಾನೇನು ಅನ್ಎಜುಕೇಟೆಡ್ ಇದ್ದೀನ? ನನಗೇನು ಡೊಂಗಲ್ ಹಚ್ಲಕ್ ಬರಲ್ಲ? ನನಗೇನು ಓದ್ಲಕ್ ಬರಲ್ಲ? ಹಾಂ, ಅವರೇ ಪಂಚಾಯತ್ ನಡೆಸ್ತಾರೆ ಅಂತ ಇದು ಎಷ್ಟು ನಿಜ ಇರ್ತದೆ ನೀವೇ ಹೇಳ್ರಿ ಸರ್ ಇದು.
ಆಮೇಲೆ ಇನ್ನೊಂದು ಸರ್, ನಾನು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿ ಇದು ವೃದ್ಧಿ ಸಂಘ ಏನು ಮಹಿಳಾ ಘಟಕದಲ್ಲ ಸರ್, ಅದರ ಅಧ್ಯಕ್ಷ ಇದ್ದೀನಿ ಸರ್ ನಾನೇನೆ. ನಾವೊಂದು ಅಧ್ಯಕ್ಷ, ಅದಕ್ಕೆ ನನಗೆ ಇಷ್ಟು ಟಾರ್ಚರ್ ಮಾಡ್ತಾರ ಅಂದ್ರೆ ಬೇರೆ ಪಿಡಿಓ ಇವ್ರು ಯಾವ ರೀತಿ ಇವ್ರು ಟಾರ್ಚರ್ ಮಾಡ್ತಾರೆ ಹಣಕ್ಕಾಗಿ? ಹಾಂ, ಅಂದ್ರೆ ಇವ್ರು ಡೆವಲಪ್ಮೆಂಟ್ ಬೇಡ, ಇವ್ರ ಮನೆ ಒಂದು ತುಂಬಿದ್ರೆ ಸಾಕು, ಜನಸಾಮಾನ್ಯರಿಗೆ ಯಾರಿಗೆ ಭೀ ಯಾವ ಸವಲತ್ತು ಸಿಗಬಾರ್ದು ಅಂತಾರೆ ನೋಡಿ.
ಈಗ ನಿಮಗೆ ಇದು ಹಲ್ಲೆ ಮಾಡಕ್ಕೆ ಬಂದಾಗ ಮೇಡಮ್, ಏನಾರ ದೂರು ಕೊಟ್ಟಿರ್ತಾವೆ?
ಹಾಂ, ನಾವು ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೇವೆ ಸರ್. ನಾವು ನಮ್ಮ ಅಧ್ಯಕ್ಷರಾಗಿ ಅವತ್ತು ಇದನ್ನೆಲ್ಲ ಹೋದೆವು ನಾವು ಪೊಲೀಸ್ ಸ್ಟೇಷನ್ಗೆ. ಆಮೇಲೆ ಅಲ್ಲೆಲ್ಲ ಕೊಟ್ಟರು. ಅವ್ರಂದರು, ಇಲ್ಲ ಅವರಿಗೂ ಕರೆಸ್ತೀವಿ ಅಂತ ಹೇಳಿ PSI sir ಕರೆಸ್ದು ಸರ್. ಆಮೇಲೆ ಅವ್ರು ಮುಚ್ಚಳಿಕೆ ಬರ್ಕೊಟ್ರು. ಇನ್ನೊಂದ್ಸರಿ ನಾವು ಇಲ್ಲ, ನಮ್ಮಿಂದ ಏನಾಗ್ಯದ ತಪ್ಪಾಗ್ಯದ, ಇನ್ನೊಂದ್ಸರಿ ನಾವು PDO ಹೆಸರಿಗಾಗಲಿ ಅಧ್ಯಕ್ಷ ಹೆಸರಿಗಾಗಲಿ ಹೋಗಲ್ಲ, ಅಲ್ಲಿ ಬಂದು ನಾವು ಯಾವುದೇ ರೀತಿ ಗಲಾಟೆ ಮಾಡಲ್ಲ, ಆಯ್ತು ಈಗ ಸರಿಯಾಗಿ ಹೊಂದ್ಕೊಂಡು ಹೋಗ್ತೀವಿ ಅಂತ ಅವರು ಕೊಟ್ಟರು ಸರ್. ನಮಗೂ ಬರ್ಕೊಡ್ರಿ ಅಂದ್ರೆ ಆಯ್ತು ಸರ್, ನಾವರ ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ರೆಡಿನೇ ಇದ್ದೀವಿ, ನಮ್ಗೆ ಯಾರ ಜೋಡಿ ಜಗಳ ಬೇಡ ಅಂತ ನಾವು ಬರ್ಕೊಟ್ಟು. ಅದಾದ್ಮೇಲೆ ಶಾಂತವಾಗಿ ಕೂಡ್ತಾರೇನೋ ಅಂತ ಹೇಳಿ ನಾವು ವಿಚಾರ ಹಾಕೊಂಡು, ಬಟ್ ಅವ್ರು ದಿನ ಸರ್, ದಿನ ಒಬ್ರೊಬ್ರು ಹೊತ್ತು ಒಂದು ಹತ್ರ ಹೋಗ್ತಾರೆ. ಒಂದು ದಿವಸ MLA sir ಹತ್ರ, ಒಂದು ಸರಿ MP sir ಹತ್ರ, ಮತ್ತೊಂದು ಸರಿ ಮತ್ತೊಬ್ರು ZP member ಹತ್ರ, ಯಾರು ಸಿಗ್ತಾರೋ ಅವ್ರು ಎಲ್ಲರ ಹತ್ರ ಹೋಗೋದು, TPನಾಗ ಹೋಗಿ ಗಲಾಟೆ ಮಾಡೋದು, ZPನಾಗ ಹೋಗಿ ಗಲಾಟೆ ಮಾಡೋದು, ಪ್ರತಿದಿನ ಅವ್ರದ್ದು ಸರ್ವೇ ಸಾಮಾನ್ಯ ಕೆಲಸ ಆಗ್ಯದ ಸರ್ ಅವ್ರದ್ದು. ಹಿಂಗೆಲ್ಲ ಆಯಿತು. ಏನು ಹೇಳ್ತಾರೆ, ಅಧ್ಯಕ್ಷಗೆ ಏನೂ ಗೊತ್ತಾಗಲ್ಲ, ಇವ್ರು PDOನೇ ಅವ್ರದ್ದೆಲ್ಲ ಡೊಂಗಲ್ ಕಸ್ಕೊಂಡು ಹಚ್ತಾರ ಅಂತ. ಅದು ಭೀ ಸುಳ್ಳು ಆರೋಪ ಸರ್. ಅವ್ರ ಡೊಂಗಲ್ ಅವ್ರ ಹತ್ರನೇ ಇರ್ತಾರೆ. ನಾವು ಯಾವುದೇ ಒಂದು ಕೆಲಸ ಅಂದ್ರೆ ಅಧ್ಯಕ್ಷರಿಗೆ ಈಕಿ ಓಣಿದಾಗ ಇದು ಕೆಲಸ ಆಗ್ಯದಂತ, ಮತ್ತು ಇದು ನೋಡ್ರಿ, ಇದು ಅದ್ರ ಫೈಲ್ ಅದ ಅಂತ ಅವ್ರ ಎದುರು ಇಡ್ತೇವ್ರಿ. ಅವರೆಲ್ಲ ಹೇಳಿ ಕೇಳಿನೇ ಸ್ಪಾಟಿಗೆ ಹೋಗಿ ವರ್ಕ್ ನೋಡ್ಕೊಂಬಂದೆ. ಅವ್ರು ಊರಾಗಿರ್ತಾರ, ಗೊತ್ತಿರ್ತದೆ ನೋಡ್ರಿ ಯಾವ ಕೆಲಸ ಆಗ್ಲತ್ತದ ಯಾವ್ದಿಲ್ಲ. ನೋಡಿ ಮಾಡಿನ ಅವ್ರು ಸೈನ್ ಮಾಡ್ತಾರೆ ಮತ್ತು ಅವ್ರ ಇಷ್ಟದಿಂದನೇ ಅವ್ರು ಡೊಂಗಲ್ ಹಚ್ತಾರೆ. ನಾವು ಅವ್ರ ಮೇಲೆ ಯಾವುದೇ ರೀತಿ ಪ್ರೆಷರ್ ಸಮೇತ ಹಾಕಿಲ್ಲ, ನಮಗದು ಗೊತ್ತೂ ಇಲ್ಲ. ಬಟ್ ಈಗ ನೀವು ನೋಡ್ತೀನಿ ಅಂದ್ರೆ ನಾ ಫೈಲ್ಸ್ ಹೊಸ ತೆಗಿಸ್ತೇವೆ ಸರ್. ಎಲ್ಲೆಲ್ಲ ಅಂತೀರಿ ಅಲ್ಲಿ ನೀವೇ ಸೆಲೆಕ್ಟ್ ಮಾಡ್ಕೊರಿ ರ್ಯಾಂಡಮ್ ಆಗಿ ಯಾವ ವರ್ಕ್ ನೋಡರಿ, ಆ ವರ್ಕಿಗೆ ನಾವು ಈಗ ಹೋಗೋಣ ಸರ್.
ಅದೇ ಅವ್ರು ಹೇಳ್ತಾ ಇದ್ರಲ್ಲ ಇಲ್ಲಿ ಆಣದೂರು.
ನೀವು ಸಾರ್ವಜನಿಕ ಅವ್ರು ಎಲ್ಲಿ ಹೇಳ್ತಾರಲ್ಲ ಸರ್, ಅವ್ರು ತಗೋಬೇಡ ನೀವು ಒಪಿನಿಯನ್. ನಾವು ಸ್ಟ್ರೈಟ್ ಆಗಿ ಹೋಗ್ರಿ, ಅಲ್ಲಿ ಯಾರು ಎದುರು ಬರ್ತಿರ್ತಾರ ಆ ಮನುಷ್ಯನ ಒಪಿನಿಯನ್ ತಗೋರಿ. ಯಾಕಂದ್ರೆ ಅವ್ರಂದ್ರೆ ಕೆಲವ್ರಿಗೆ ಕಲ್ಸ್ ಕಳಿಸ್ತಾರೆ ಸರ್. ನಾವು ಡೈರೆಕ್ಟ್ ಆಗಿ ಹೋದಾಗ ಅಲ್ಲಿ ಯಾರಿದ್ರು ನೀವು ಅವ್ರದ್ದು ಒಪಿನಿಯನ್ ತಗೋರಿ. ಈ PDO ಅಧ್ಯಕ್ಷ ಬಂದಾಗ ಕೆಲಸ ಆಗ್ಲತ್ತವ ಇಲ್ಲ ನೀವೇ ಕೇಳ್ಕೊರಿ ಸರ್. ಮತ್ತು ಆ ಮನುಷ್ಯನ ಹೆಂಗಾರ ಅದು ಭೀ ಕೇಳ್ಕೊರಿ. ಮತ್ತು ಇನ್ನೊಂದು ಏನಂತಾರೆ ಸರ್, ಅವತ್ತು ಅವ್ರು ಬಂದಾಗ ನಾ ಹೇಳ್ದಾಗ ನೀವು ಕೇಳಲ್ಲ ಹೋದ್ರೆ ನಾ ರೌಡಿ ಶೆಟ್ರ್ ಇದ್ದೀನಿ, ನಿಮ್ಗೆ ಹೆಂಗೆ ಮಾಡ್ತೇನೆ ನೋಡ್ರಿ ಅಂತ ಅದೊಂದು ಧಮಕಿ ಹಾಕ್ಯಾರ ಸರ್.
ಇದು ಯಾರು ಹಾಕ್ಯಾರ ಮೇಡಮ್?
ಅವರೇ ಸರ್, ಶ್ರೀನಿವಾಸ್ ಶೆಟ್ಟಿನೇ.
ಅವ್ರು ಏನಿದ್ದಾರೆ ಮೇಡಮ್ ಇಲ್ಲಿ?
ಅವ್ರ ಮೆಂಬರ್ ಸರ್ ಇಲ್ಲಿ.
ಮೆಂಬರ್.
ಇವ್ರು ಮಾಜಿ ಅಧ್ಯಕ್ಷರು ರೀ. ಮೊದ್ಲಿಂದ 2 ವರ್ಷ, 2.5 ವರ್ಷ ಅವರೇನೆ ಮಾಡ್ಯಾರ. ಈಗ ಪ್ರೆಸೆಂಟ್ ಮೆಂಬರ್.
ಈಗ ಮೇಡಮ್, ಇದು ನಮ್ಮ ಇದು ಗ್ರಾಮ 22 ಈ ಪಂಚಾಯತ್ ವ್ಯಾಪ್ತಿಯೊಳಗೆ.
ಸರ್, ಇಲ್ಲಿ ಸಿಕ್ಕಿದ್ರಾಪುರು, ಖಾದರ್ ನಗರ್, ಆಮೇಲೆ ಇದು ಒಂದು ಮೂರೇ ವಿಲೇಜ್ ಬರ್ತಾವ್ರಿ. ಮತ್ತು ಸರ್, ಅವ್ರು ಮೂರ್ನಾಲ್ಕು ಮಂದಿನೇ ಅಪೋಸರ, ಉಳ್ದಿನ ಮೆಂಬರ್ಸ್ ಎಲ್ಲರೂ ಅಂತಾರೆ ನೀವು ಬಂದ ಒಳ್ಳೆ ರೀತಿಯಲ್ಲಿ ಕೆಲಸ. ಅವ್ರದ್ದು ಏನೇನು ಸಮಸ್ಯೆ ಇಲ್ಲ, ಅವ್ರದ್ದು ನಮ್ದು ಯಾವುದೇ ರೀತಿ ಜಗಳ
ಇಲ್ಲ, ಅವತ್ತು 17 ಜನ ಬಂದಾರ ಅಂತ ಹೇಳಿದ್ರು ಮೇಡಮ್ ಅವತ್ತು.
ಸರ್, ಹಾಂ, ಅದು ಒಂದು ಕರೆಕ್ಟ್ ನೆನಪು ಮಾಡಿದ್ರಿ ಸರ್ ನೀವು. ಅವ್ರು ಸೈನ್ ವೆರಿಫಿಕೇಶನ್ ಆಗ್ಬೇಕು ಸರ್. ಅದ್ರಾಗ ಅವ್ರು ಏನು ಸುಳ್ಳು ಸೈನ್ಗಳು ಮಾಡ್ಯಾರಲ್ಲ, ಅವ್ರ ಮೇಲೆ ಯಾರು ಇದನ್ನು ಎಲ್ಲ ಮಾಡ್ಯಾರಲ್ಲ ಸರ್, ಅವ್ರ ಮೇಲೆ ಆಕ್ಷನ್ ಆಗ್ಬೇಕು. ಸುಮಾರು ಐದು ಸೈನ್ಗಳು ಏನವಲ್ರಿ, ಡೂಪ್ಲಿಕೇಟ್ ಅವ.
ಅದು ಭೀ ಒಂದು ತಗೋರಿ ಸರ್.
ಅದು ಯಾವ ಪೇಪರ್ ಮೇಲೆ ಇದೆ ಮೇಡಮ್, ಡೂಪ್ಲಿಕೇಟ್ ಸಹಿ ಮಾಡಿದ್ದಾರೆ ಯಾವ?
ಸರ್, CO sir ಏನು ಕಂಪ್ಲೇಂಟ್ ಕೊಟ್ಟಾರಲ್ರಿ ಅವರು.
Okay, madam.
ಆ ಮೆಂಬರ್ಸ್ಗಳ್ದೆಲ್ಲ ಯಾರು ಬಂದಿಲ್ಲ ನೋಡ್ರಿ, ಅವ್ರದ್ದೆಲ್ಲ ಸೈನ್ಗಳು ಇವರೇ ಹೊಡೆದಾರ. ಅವು ಅಷ್ಟು ಐದಕ್ಕೆ ಐದು ಸೈನ್ ಡೂಪ್ಲಿಕೇಟ್ ಅವ ನೋಡ್ರಿ. ಹಾಂ, ಆ ಸದಸ್ಯರದು ಯಾರೋ ಪತಿನೋ ಮಗನೋ ಅಥವಾ ಇವರೇ ಯಾರ್ಯಾರು ಹೊಡೆದಾರೋ ಹೊಡೆದಾರ ನೋಡ್ರಿ. ಹಾಂ, ನೀವು ಬೇಕಾದ್ರೆ ನೀವು ಸೈನ್ ಹೊಡಿತಾರೆ ಸರ್.
ಅಂದ್ರೆ ಏನೋ ಕಂಪ್ಲೇಂಟ್ ಕೊಡ
ಹಾಂ, ಅವ್ರಿಗೆ ಸರ್ವೇ ಸಮಯ, ಯಾಕಂದ್ರೆ ಅವ್ರಿಗೆ ತೋರ್ಸೋದಿರ್ತಲ್ಲ ನಮ್ಮ ಕಡೆ 17 ಜನ ಸದಸ್ಯರು ಅಂತ. ಅವ್ರ ಕಡೆ 17 ಇಲ್ಲ, ಏನೂ ಇಲ್ಲ ಸರ್. ಹಾಂ, ಹಂಗೇನಾರ ಅವ್ರಿಗೆ ಒಂದು ವೇಳೆ ಇದು ನಾವು ಏನು ಪೇಮೆಂಟ್ ಮಾಡಿದೇವಲ್ಲ ಯಾವ್ದು ಭೀ ಡೌಟ್ ಇತ್ತು ಅಂದ್ರೆ ಇವ್ರು 13/10ಕ್ಕೆ ಬಂದು ಅವ್ರು GB meeting attend ಆದ್ರೆ ಅಲ್ಲಿ ಕೇಳ್ಬೋದಾಗಿತ್ತಲ್ಲ ಸರ್, ಮೀಟಿಂಗಿಗೆ ಯಾಕೆ ಬಂದಿಲ್ಲ?
ಈಗ ನಾಲ್ಕು ಜನ ಯಾರು ಮೇಡಮ್? ನೀವು ನಾಲ್ಕು ಜನ ಅಂತಂದಿಲ್ಲ, ಮೂರು ನಾಲ್ಕು ಜನ.
ಸರ್, ಇದ್ರೊಳಗೆ ನೋಡ್ರಿ, ಇವರು ಫಸ್ಟ್ ಶ್ರೀನಿವಾಸ್ ಶೆಟ್ಟಿ ಮೇನ್ ಇವ್ರ ಹೆಡ್ ಸರ್. ಅವ್ರ ಜೊತೆಗಿರೋರು ಗೋಪಾಲ್ ಅಂತ ಹೇಳಿ, ಅವ್ರ ಜೊತೆ ಶಾದ್ರಕ್ ಅಂತ ಹೇಳಿ, ಅವ್ರ ಮಾರ್ಟ್ ಅಂತ ಹೇಳಾರ, ಅವ್ರ ಹಸ್ಬೆಂಡ್ ಹರ ಸರ್ ಅವರು. ಆಮೇಲೆ ಇವರು ಸುರೇಶ್ ಅಂತ ಹೇಳಿ ಅವ್ರ ತಾಯೋರ್ ಹರ, ಅವ್ರೊಬ್ರು ಹರ ಸರ್. ಇನ್ನೊಬ್ಬರು ಜಗದೇವಿ ಅಂತಾರ. ಇವ್ರು ಇಷ್ಟು ಜನ ಹರ ನೋಡ್ರಿ ಸರ್ ಅವ್ರ ಕಡೆ. ಸುನಿಲ್ ಅಂತ ಹೇಳಿ ಇನ್ನೊಬ್ಬರ ಮೆಂಬರ್ ಹಸ್ಬೆಂಡ್ ಹರ, ಅವರು ಅವ್ರ ಕಡೆನೇ. ಆ ಕಡೆ ಒಂದ್ಸರಿ ಆ ಕಡೆ, ಒಂದ್ಸರಿ ಈ ಕಡೆ.
ಇಲ್ಲ, ಪಂಚಾಯತಲ್ಲಿ ಬಂದು ಕೊಡಕ್ಕೆ ಮೇಡಮ್, ಅವ್ರಿಗೆ ಜೆರಾಕ್ಸ್ ಇದ್ದವ್ರಿಗೆ ಇದು ಅನುಕೂಲ ಅದ ಅಂತ.
ಒಳಗೆ ಅಂದ್ರೆ ನಾವು ಸಾರ್ವಜನಿಕರಿದ್ದೆ ಅಂತಾರೆ ಸರ್ ಅವ್ರು. ಅಂದ್ರೆ ಮೀಟಿಂಗ್ನ ನಾವು ಅಲೌ ಮಾಡಲ್ಲ ಸರ್ ಅವ್ರು ಯಾರಿಗೂ. ಹಾಂ.